ನಾನೇ.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದೆ, ಯಾರು ಅನ್ನೋದು ಹೇಳಿ, ಹುಡುಗ ಯಾರು, ನನ್ನ ಮಗಳಿಗೆ ಗಂಡು ಯಾರು ಅನ್ನೋದು.
Okay friends, bye. ನಾನೇ.
ನೆಕ್ಸ್ಟ್.
ನಿನ್ನೆ ವಿಡಿಯೋಲ್ಲಿ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಗೆಸ್ ಮಾಡಿದ್ರಿ ನಿಮ್ ತಮ್ಮನ್ಗೆ ಕೊಡೋದು. ನಾನು ರಿಪ್ಲೈ ಮಾಡಿರ್ಲಿಲ್ಲ. ಹೌದು, ನಮ್ಮ ತಮ್ಮನ್ಗೆ ನಾನು ಕೊಡ್ತಾ ಇರೋದು ನನ್ನ ಮಗಳನ್ನ. ಇನ್ ಮುಂದಿನ ವಿಡಿಯೋಸ್ ಅಲ್ಲಿ ಏನೇ ಡೀಟೇಲ್ ಇದ್ರು ನಾನು ಇನ್ಫಾರ್ಮ್ ಮಾಡ್ತೀನಿ. ಬರೋ ವಿಡಿಯೋಸ್ ಅಲ್ಲಿ ಎಲ್ಲಾ ವಿಡಿಯೋಸ್ ಇರತ್ತೆ, ಎಲ್ಲಾ ಪರ್ಚೇಸಿಂಗ್ ವಿಡಿಯೋಸ್ ಇರತ್ತೆ ಎಂಗೇಜ್ಮೆಂಟ್ ಇದು. ಯಾರು ಮಿಸ್ ಮಾಡ್ದಿರೋ ವಾಚ್ ಮಾಡಿ. ಇದು ಮಾರನೇ ದಿವಸ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದು ನಮ್ಮ ಅಂಕಲ್ದು ಹುಟ್ಟಿದಬ್ಬ, ನಮ್ಮ ಅತ್ತಿಗೆ ನಮ್ಮ ಅಂಕಲ್ದು ಹುಟ್ಟಿದಬ್ಬ. ಸಂಜೆ ಮೇಲೆ ಬಂದಿದ್ರು. ಕೇಕ್ ಕಟಿಂಗ್ ಮಾಡೋಣ ಅನ್ಬಿಟ್ಟು ಕೇಕ್ ಕಟ್ ಮಾಡ್ತಾ ಇದೀವಿ.
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe someday you'll have it your way. Maybe someday it'll all work out.
ನಮ್ಮ ಅಂಕಲ್ದು ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಬರ್ತಡೇ ಎಲ್ಲ ಮುಗಿಸ್ಕೊಂಡು ಇದು ವಿಡಿಯೋ ಬಂದು ಮಾರನೇ ದಿವಸ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೆ ನಮ್ಮ ತಮ್ಮ ಅವರು ಹೂವು ಎಲ್ಲ ತೊಗೊಂಬಂದವ್ರೆ ಪೂಜೆಗೆ, ಅಂದರೆ ಚೌಡಮ್ಮನ ಪೂಜೆಗೆ ನಮ್ಮ ಅಮ್ಮವರೆಲ್ಲ ಬರ್ತಾವ್ರೆ. ನಮ್ಮ ಅತ್ತಿಗೆಯವ್ರು ಬಂದು ನಿನ್ನೆ ನೈಟ್ ಬಂದರು, ಇವತ್ತು ಬಂದು ನಮ್ಮ ಅಮ್ಮವ್ರು ಬರ್ತಾವ್ರೆ. ಅಂದರೆ ಫಸ್ಟೇ ಬೆಳಿಗ್ಗೆ ಮಾರ್ಕೆಟ್ಗೆ ಹೋಗಿ ನಮ್ಮ ತಮ್ಮ ಹೂವು ಎಲ್ಲ ತೊಗೊಂಬಂದವ್ರೆ, ಹೂವು ಎಲ್ಲ ಹಾಕ್ತವ್ರೆ. ನಮ್ಮ ಅಮ್ಮವ್ರು ಬಂದು ಆಮೇಲೆ ಒಂದು 10:30 11 ಗಂಟೆ ಆಗುತ್ತೆ ಅವ್ರು ಬರೋಷ್ಟೊತ್ತಿಗೆ. ನಮ್ಮ ಮನೇಲಿ ಪೂಜೆ ಬಂದು 9 ಗಂಟೆ 9:30 ಒಳಗಡೆ ಆಗೋಗುತ್ತೆ. ಅದಕ್ಕೋಸ್ಕರ ಅಷ್ಟೊತ್ತವರೆಗೂ ನಾವು ದೇವ್ರಿಗೆ ಪೂಜೆ ಮಾಡ್ದಿರ ಇರಲ್ಲ, 9:30 ಒಳಗಡೆ ಮುಗ್ದೋಗುತ್ತೆ. ಅದಕ್ಕೋಸ್ಕರ ನಮ್ಮ ತಮ್ಮ ಬೆಳಿಗ್ಗೆ 4 ಗಂಟೆಗೆ ಎದ್ದು ಹೂವು ತಗೊಂಡು ಮನೆಯಲ್ಲಿ ಇವತ್ತು 7:30 8 ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆಗೆ ಬಂದವ್ರೆ. ಇವಾಗ ನಮ್ಮ ಯಜಮಾನ್ರು ಫ್ರೆಶ್ ಅಪ್ ಆಗಿ ದೇವ್ರಿಗೆಲ್ಲ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ತಾವ್ರೆ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಿದೀವಿ. ನಮ್ಮ ಅಮ್ಮ ಅವ್ರು ಬಂದ್ರು, ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ವಿ.
ಪಂಡು. ಪಂಡು.
ಪೂಜೆ ಎಲ್ಲ ಆಯ್ತು, ಟಿಫನ್ ಮುಗಿಸ್ಕೊಂಡ್ವಿ. ಟಿಫನ್ ಮುಗಿಸ್ಕೊಂಡು ಕೊರಿಯೋಗ್ರಾಫರ್ನ ಕರೆಸಿದ್ವಿ. ಅಂದ್ರೆ ನನ್ನ ಮಗಳ ಮದ್ವೆಗೆ ಡ್ಯಾನ್ಸ್ ಸಂಗೀತ ಇಟ್ಟಿದೀವಿ, ಅದಕ್ಕೋಸ್ಕರ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾವ್ರೆ. ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ತುಂಬಾ ದಿವಸದಿಂದ ಪ್ರಾಕ್ಟೀಸ್ ನಡೀತಾ ಐತೆ. ಇವತ್ತು ಎಲ್ಲ ಫ್ಯಾಮಿಲಿ ಸೇರಿದ್ವಿ ಅನ್ಬಿಟ್ಟು ಇಲ್ಲಿ ಕರ್ಸಿದೀವಿ, ಎಲ್ಲ ಪ್ರಾಕ್ಟೀಸ್ ಮಾಡ್ತಾವ್ರೆ. ಇವರು ಕೊರಿಯೋಗ್ರಾಫರ್ ಬಂದು ದರ್ಶನ್ ಅನ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳ್ಕೊಡ್ತಾರೆ. ವೀಕ್ಲಿ ಎಷ್ಟ್ ಸಲ ಕರೆದ್ರು ಬಂದು ಹೇಳ್ಕೊಡ್ತಾರೆ. ಮಿನಿಮಮ್ ಟೈಮಿಂಗ್ಸ್ ಇರತ್ತೆ. ಇವಾಗ ನಮ್ಮ ಮನೆಗೂ ಬರ್ತಾರೆ, ನಮ್ಮ ಅತ್ತಿಗೆಯವ್ರ ಮನೆಗೂ ಬಂದು ಅಲ್ಲಿ ಹೇಳ್ಕೊಡ್ತಾವ್ರೆ, ಇಲ್ಲಿ ಹೇಳ್ಕೊಡ್ತಾವ್ರೆ.
ನನ್ನ ಅಬ್ಸರ್ವ್ ಮಾಡಿ. ರೊಮ್ಯಾಂಟಿಕ್ ಆಗಿ ಬನ್ನಿ. ಯಾಕೆ ಲೆಫ್ಟ್ ರೈಟ್
మా మొగుడంತూ వాళ్ళు ఆనందించిండేదే ఆనందిస్తా అంటారు. ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಆಯಿತು. ಇನ್ನೇನು ಸಂಜೆ ಡಿನ್ನರ್ಗೆ ಅಡುಗೆ ಪ್ರಿಪೇರ್ ಮಾಡಬೇಕು. ಎಲ್ಲ ಟೆರೆಸ್ ಮೇಲೆ ಎಲ್ಲ ಇದ್ವಿ. ಅಂದರೆ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ವ, ಎಲ್ಲೋ ಮನೆಗೆ ಹೋಗಿರ್ಲಿಲ್ಲ, ಅಂದರೆ ಕೆಳಗಡೆ ಹೋಗಿರ್ಲಿಲ್ಲ. ಎಲ್ಲ ಟೆರೆಸ್ ಮೇಲೆ ತಣ್ಣಗಿತ್ತು, ಎಲ್ಲ ಅಲ್ಲೇ ಟೈಮ್ ಪಾಸ್ ಮಾಡ್ಕೊಂಡು ಫನ್ ಆಗಿದ್ರು ಎಲ್ಲರೂ. ಸ್ವಲ್ಪ ಸ್ನ್ಯಾಕ್ಸ್ ಅದೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ರು. ಸ್ನ್ಯಾಕ್ಸ್ ತಿನ್ನೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು, ಇಲ್ಲೇ ರೆಡಿ ಮಾಡ್ಕೊಂಡು ಇಲ್ಲೇ ಊಟ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನೇನು ಇದಾಗ್ತಾ ಇದ್ದಂಗೆ, ಸ್ವಲ್ಪ ಹೊತ್ತು ಆಗ್ತಾ ಇದ್ದಂಗೆ ಇನ್ನೇನು ಎಲ್ಲರೂ ಹೋಗ್ಬೇಕು ಅಂತ ಇದ್ರು. ಇವತ್ತು ಎಲ್ಲ ಹೊರ್ಟ್ಬಿಡ್ತಾರೆ, ಯಾರು ಏನು ಸ್ಟೇ ಆಗಲ್ಲ. ನಮ್ಮಮ್ಮವರು ಹೋಗ್ತಾ ಇದ್ರು, ನಮ್ಮ ಅಪ್ಪ ಅವರು ಅಷ್ಟೇ. ಅಯ್ಯೋ, ನಮ್ಮಮ್ಮವರು ನಮ್ಮ ಅತ್ತಿಗೆಯವರು ಹೋಗ್ಬೇಕು ಅಂತ ಇದ್ರು. ಇನ್ನೇನು ಇಲ್ಲೆಲ್ಲ ಊಟ ಆದ್ಮೇಲೆ ನಾವು ಊಟ ಮುಗಿಸ್ಕೊಂಡು ಅರ್ಶಿನ ಕುಂಕುಮಕ್ಕೆ ರೆಡಿ ಮಾಡ್ಬೇಕು. ಗೌರಿ ಹಬ್ಬಕ್ಕೆ ಅರ್ಶಿನ ಕುಂಕುಮಕ್ಕೆ ಬಂದಿರ್ಲಿಲ್ಲ ನಮ್ಮ ಅತ್ತಿಗೆಯವರು, ಭವಾನಿಗೆ ಮಗು ಆಯ್ತು ಅಂದ್ಬಿಟ್ಟು ಬಂದಿರ್ಲಿಲ್ಲ. ಅದಕ್ಕೋಸ್ಕರ ಇವಾಗ ಎಲ್ಲರೂ ಬಂದವ್ರೆ, ಎಲ್ಲಾರು ಕುತ್ಕೊಂಡವ್ರೆ. ತುಂಬಾ ದಿವಸ ಆಗತ್ತೆ ಎಲ್ಲರೂ ಸೇರೋದು, ಅಂದ್ರೆ ಯಾವಾಗೋ ಅಪ್ರೂಪಕ್ಕೆ ಬರೋದು. ಎಲ್ಲ ಅವ್ರವ್ರ ಶಾಪಲ್ಲಿ ಅವ್ರವ್ರ ಬ್ಯುಸಿಯಲ್ಲಿ ಇರ್ತಾರೆ. ಈ ಸತಿ ಬಂದು ನಮ್ಮ ತಾಯಿಯವ್ರ ಮನೇಲಿ ಇಡೀ ಫ್ಯಾಮಿಲಿ ಬಂದವ್ರೆ, ನಮ್ಮ ಅತ್ತಿಗೆಯವ್ರ ಫ್ಯಾಮಿಲಿ ಬಂದವ್ರೆ, ನಮ್ಮ ಯಜಮಾನ್ರು ಬಂದವ್ರೆ. ಇವತ್ತು ಗೌರಿ ಹಬ್ಬದ arishina kumkuma ಕೊಡೋಣ ಅಂದ್ಬಿಟ್ಟು ಎಲ್ಲ ಜೋಡಿಸ್ಕೊಂತಾ ಇದೀವಿ. ನಮ್ಮ ಯಜಮಾನ್ರು ಕ್ಲೀನಾಗಿ ಎಲ್ಲ ಜೋಡಿಸ್ತಾ ಇದ್ರು. ಅಂದ್ರೆ ಹಣ್ಣುಗಳು ತಟ್ಟೆಗೆ ನಾವೇನು arishina kumkuma ಕೊಡ್ತೀವೋ ಅದೆಲ್ಲ ಜೋಡಿಸ್ತಾ ಇದ್ರು. ನಾವು ಗೌರಿ ಹಬ್ಬದ arishina kumkuma ಎಲೆ ಅಡಿಕೆ, ಹಣ್ಣು, ಕಾಯಿ, 2 ಕಾಯಿ, ಒಂದ್ ಚಿಪ್ಪ ಬಾಳೆಹಣ್ಣು, ನಾವೇನು ಹಣ್ಣು ಇಕ್ತೀವೋ ಅದು, ಮತ್ತೆ ಸೌತೆಕಾಯಿ, ಜೋಳ, ಮೈನು ಜೋಳ ಸೌತೆಕಾಯಿ ಇಡ್ತೀವಿ. ಸೀರೆ ಬೇಕಾದ್ರೆ ಸೀರೆ, ದುಡ್ಡು ಇಷ್ಟೇ ಇಟ್ಟು arishina kumkuma ಬಾಗಿನ ಕೊಡ್ತೀವಿ. ನಾವು ಇನ್ನೇನು ಕೊಡಬೇಕು ಎಲ್ಲ ರೆಡಿ ಮಾಡ್ಕೊತಾವ್ರೆ. ಎಲ್ಲರೂ ಸ್ಯಾರಿ ಉಟ್ಕೊತಾ ಇದ್ರು. ಅಂದ್ರೆ arishina kumkuma ತಗೊಳೋದಲ್ವಾ, ಸ್ಯಾರಿ ಉಟ್ಕೊಂಡು arishina kumkuma ತಗೊಳ್ಳೋಣ ಅಂದ್ಬಿಟ್ಟು ಸ್ಯಾರಿ ವೇರ್ ಮಾಡ್ತಾ ಇದ್ರು. ಇನ್ನೇನು arishina kumkuma ಕೊಡ್ಬೇಕು.
ಸೀರೆ.
ಸೀರೆ ಅದು.
ಫಸ್ಟ್ పొస ಎಲ್ಲ కుంకుమ అంతే.
క్లిబ్బా?
పొస.
క్లిప్.
ఏం వస్తున్నారు అంతే. 10 గంటలకంతా ఇంట్లో ఉండాలి.
పూలు ఇవాళ స్వీట్ పెట్టినాను పూలు ఉంది. వాళ్ళు జాస్తి ముడుచుకున్నానంట. మల్లెపూలు నాకు ಅದಕ್ಕೆ కనకాంబరం. గంగమ్మ.
కరెక్షన్ చేయాలి కదా.
కృష్ణ.
పూలు అండి స్వీట్.
పేపర్
బాగా తీసుకున్నాను.
గౌరమ్మ గౌరమ్మ బాగా.
గౌరమ్మ గౌరమ్మ బాగా.
గౌరమ్మ గౌరమ్మ బాగా. సావిత్రమ్మ సావిత్రమ్మ బాగా. గౌరమ్మ గౌరమ్మ బాగా. అట్లా షార్ట్ అవ్వదు. కింద జనాలు ఆడబెట్టినా కుంకుమ పెట్టుకునేది కదా మీరు, కుంకుమ లేకుండా
నేను పెట్టలే, నేను పెట్టలే.
గ్యాప్ వీటికంతా పెడతా. ఇదే స్కాన్. ఫోటో పెట్టండి షార్ట్.
ఆరోగ్యంగా.
అవళి జోడి.
అయ్యో, తీసుకోవద్దు. ఓ, ఆరు జన్మలు ಇಲ್ಲ.
బాయ్ అక్క, బాయ్ అక్క. బాయ్ అమ్మా.
లేదు లేదు, అంతే అనుకో.
రావాలా?
లేదు.
ಇವತ್ತು ಹೆಣ್ಮಕ್ಳಿಗೆ arishina kumkuma ಎಲ್ಲ ಕೊಟ್ಟಿರೋದಾಯಿತು. ಇವತ್ತಿನ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.